ನಮಸ್ಕಾರ, ಚಕ್ರವ್ಯೂಹ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ಸೌಮ್ಯ. ಒಂದು ಹೆಣ್ಣು ಮಗಳಾಗಿ ದೇಶದ ಬಗ್ಗೆ, ಧರ್ಮದ ಬಗ್ಗೆ ಜಾಗೃತಿ ಮೂಡಿಸೋ ಕೆಲಸ ಮಾಡ್ತಾ ಇದ್ದೀನಿ. ನಮ್ಮ TV Vikrama ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡುವ ಮೂಲಕ ನಮ್ಮನ್ನ ಬೆಂಬಲಿಸಿ. siddaramaiah ಹಾಗೂ ಪ್ರಿಯಾಂಕ್ ಖರ್ಗೆ congressನಲ್ಲಿರೋ ಅಹಿಂದ ಹಾಗೂ ಜಾತ್ಯತೀತ ಅಂತ ಕರೆಸಿಕೊಳ್ಳುವ ನಾಯಕರು ಇವರು. ಸರ್ಕಾರ ಬಂದಾಗಿನಿಂದ ಪ್ರಿಯಾಂಕ್ ಖರ್ಗೆ ಅವರನ್ನಂತೂ ಹಿಡಿಯೋ ಹಾಗೇನೇ ಇಲ್ಲ. ಹೋಮ್ ಮಿನಿಸ್ಟರ್ ಪರಮೇಶ್ವರ್ ಅವರ, ಪ್ರಿಯಾಂಕ್ ಖರ್ಗೆ ಅವರಂತ ಡೌಟ್ ಬಂದಿತ್ತು. ಕೇಸ್ ಹಾಕ್ತೀವಿ, ಕೋಮು ಪ್ರಚೋದನೆ ಮಾಡುವವರ ಮೇಲೆ ಹಾಗೂ ಸುಳ್ಳು ಸುದ್ದಿ ಹಬ್ಬಿಸುವವರ ಮೇಲೆ ಕೇಸ್ ಹಾಕ್ತೀವಿ ಅಂತ ಡೇವನ್ನಿಂದನೂ ಬಡ್ಕೋತಾನೇ ಇದ್ದಾರೆ. ಆದ್ರೆ ಕೇಸ್ ಹಾಕಿದ್ದು ಯಾರ ಮೇಲೆ? ಕೇವಲ ಹಿಂದೂ ಕಾರ್ಯಕರ್ತರ ಮೇಲೆ, ಹಿಂದೂವಾದಿಗಳ ಮೇಲೆ. ಸೋಷಿಯಲ್ ಮೀಡಿಯಾಗಳಲ್ಲಂತೂ ಒಂದು ಚಿಕ್ಕ ಕಾರಣ ಸಿಕ್ಕಿದ್ರೆ ಸಾಕು, ಪ್ರಕರಣ ಹಾಕ್ಬಿಡೋಣ ಅಂತ ಸರ್ಕಾರ ನೇಮಿಸಿರೋ ಸ್ಪೆಷಲ್ ಟೀಮ್ ಕಾಯ್ಕೊಂಡ್ ಕೂತಿದೆ. ಸುಳ್ಳು ಸುದ್ದಿಗಳನ್ನ ಪತ್ತೆ ಹಚ್ಚೋಕೆ ಅಂತಲೇ ಸ್ಪೆಷಲ್ ಟೀಮ್ ಮಾಡಿರೋ ಸರ್ಕಾರ ಈ ವಾಂತಿ ಭರತ್ರಿ, ಕ್ಷಮಿಸಿ, ವಾರ್ತಾ ಭಾರತಿ ಮೇಲೆ ಯಾಕೆ ಇನ್ನೂ ಕೇಸ್ ಹಾಕಿಲ್ಲ ಅನ್ನೋದು ನನ್ನ ಪ್ರಶ್ನೆ. ಈ ಕೇಸ್ ಎಲ್ಲ ಕೇವಲ ಹಿಂದೂವಾದಿಗಳಿಗೆ ಮಾತ್ರ ಸೀಮಿತವಾ? ವಾರ್ತಾ ಭಾರತಿ ಬಶೀರ ಎಷ್ಟು ಸುಳ್ಳು ಹೇಳಿದ್ರು ನಡೆಯುತ್ತಾ? ಅದಕ್ಕೆಲ್ಲ ಸಮಸ್ಯೆ ಇಲ್ವಾ? ಹಾಗಾದ್ರೆ ಏನೂ ಸಿಕ್ಕಿಲ್ಲ ಅಂತ ಹೇಳ್ಬೇಡಿ. ಇತ್ತೀಚೆಗಷ್ಟೇ ನಿಮ್ಮ ವಾರ್ತಾ ಭಾರತಿ ಕಟ್ಟಿದ ಒಂದು ಸುಳ್ಳಿನ ಕಥೆಯನ್ನ ತೋರಿಸ್ತೀವಿ ನೋಡಿ. ಇದೊಂದು ಪೋಸ್ಟ್ ಸೋಷಿಯಲ್ ಮೀಡಿಯಾಗಳಲ್ಲಿ ಹರಿದಾಡುತ್ತೆ. ಮುಸ್ಲಿಮರಲ್ಲೂ ಇಂಥವ್ರಿರ್ತಾರೆ ನೋಡಿ. ರಾಮನ ವಿಗ್ರಹವನ್ನ ಒಬ್ಬ ಮುಸ್ಲಿಂ ಕೆತ್ತನೆ ಮಾಡಿದ್ದಂತೆ. ಎಲ್ಲರೂ ಹೀಗೆ ಅಂದ್ಕೊಂಡು ಇದನ್ನ ಶೇರ್ ಕೂಡ ಮಾಡಿದ್ರು. ಒಂದೇ ಒಂದು ಸಲ ಯಾರೂ ಅದನ್ನ ಕ್ರಾಸ್ ಚೆಕ್ ಮಾಡೋದಕ್ಕೆ ಹೋಗ್ಲಿಲ್ಲ. ವಾರ್ತಾ ಭಾರತಿ ಅನ್ನೋ ಪತ್ರಿಕೆಯಲ್ಲಿ ಬಂದಿದೆ ಅಂದಮೇಲೆ ಅದನ್ನ ಒಂದ್ಸಲ ಕ್ರಾಸ್ ಚೆಕ್ ಮಾಡ್ಬೇಕಾಗಿತ್ತು. ಬಿಡಿ, ಯಾರೂ ಮಾಡಿಲ್ಲ. ಅಸ್ಲಿ ವಿಷಯ ಏನಂದ್ರೆ ಮುಸ್ಲಿಮನಿಗೂ ರಾಮನ ವಿಗ್ರಹ ಕೆತ್ತಿದ್ದಕ್ಕೂ ಸಂಬಂಧವೇ ಇಲ್ಲ. ಶ್ರೀರಾಮನ ವಿಗ್ರಹವನ್ನ ಕೆತ್ತಿದವರು ಗಣೇಶ್ ಭಟ್, ಅರುಣ್ ಯೋಗಿರಾಜ್ ಹಾಗೂ ಸತ್ಯನಾರಾಯಣ್ ಪಾಂಡೆ. ಇವರ ಕೈಚಳಕದಿಂದ ayodhya ಯ ರಾಮನ ವಿಗ್ರಹ ನಿರ್ಮಾಣ ಆಗಿದ್ದು. ಕರ್ನಾಟಕ ಮತ್ತು ರಾಜಸ್ಥಾನದಿಂದ ತರಿಸಲಾದ ಎರಡು ಬಂಡೆಗಳಿಂದ ಮೂರು ವಿಗ್ರಹಗಳನ್ನ ಕೆತ್ತಲಾಗಿದೆ. ಒಟ್ಟು ಮೂರು ವಿಗ್ರಹಗಳನ್ನ ಕೆತ್ತಿ ನಂತರ ಆ ಮೂರರಲ್ಲಿ ಉತ್ತಮವಾದ ಮೂರ್ತಿಯನ್ನ ಆಯ್ಕೆ ಮಾಡಿ ದೇವಾಲಯದ ಗರ್ಭಗುಡಿಯಲ್ಲಿ ಆ ವಿಗ್ರಹವನ್ನ ಪ್ರತಿಷ್ಠಾಪನೆ ಆಗಲಿದೆ. ಆದ್ರೆ ವಾರ್ತಾಭಾರತಿ ಬಶೀರ ಇದನ್ನ ಕೆತ್ತಿದ್ದು ಮುಸ್ಲಿಮರೇ ಅನ್ನೋ ಸುದ್ದಿಯನ್ನ ಹಾಕ್ತಾನೆ.
ಅಷ್ಟಕ್ಕೂ ಮುಸ್ಲಿಮರು ಮಾಡಿದ್ದು ಗರ್ಭಗುಡಿಯ ಮೂರ್ತಿಯನ್ನಲ್ಲ, ಡೆಕೋರೇಷನ್ಗೆ ಇಡುವ ಫೈಬರ್ ಮೂರ್ತಿಗಳನ್ನ ಮಾಡಿದ್ರೂ ಮಾಡಿರಬಹುದು ಅಷ್ಟೇ. ಇದನ್ನ ಹಿಂದೂ ಮುಂದೆ ಫ್ಯಾಕ್ಟ್ ಚೆಕ್ ಮಾಡದೆ ಒಂದಷ್ಟು ಮಂದಿ ಶೇರ್ ಮಾಡ್ತಾರೆ. ಈ ನಮ್ಮ siddaramaiah ಸರ್ಕಾರ ಸುಳ್ಳು ಸುದ್ದಿಯನ್ನ ಕಂಡು ಹಿಡಿಯೋಕೆ ನೇಮಿಸಿರುವ ತಂಡಕ್ಕೆ ವಾರ್ತಾಭಾರತಿ ಈ ದಿನ ಇವುಗಳು ಹಬ್ಬಿಸೋ ಸುಳ್ಳು ಸುದ್ದಿಗಳು ಕಾಣಿಸೋದಿಲ್ವಾ? ನಿಮಗೆ ಕಾಣಿಸದೇ ಇದ್ರೆ ಏನಂತೆ, ನಾವೀಗ ಫ್ಯಾಕ್ಟ್ ಚೆಕ್ ಮಾಡಿ ತೋರ್ಸಿದೀವಲ್ವಾ? ಈಗ ಸುಳ್ಳು ಸುದ್ದಿ ಹಾಕಿರುವ ಬಶೀರನ ಮೇಲೆ ಕ್ರಮ ತೆಗೆದುಕೊಳ್ಳಿ, ನೋಡ್ಬಿಡೋಣ. ಇದು ನಾ ನಿಮ್ಗೆ ಹಾಕ್ತಿರುವ ಸವಾಲ್.
TV Vikrama, ದೇಶ ನಿಮ್ಮ ಕೈಯಲ್ಲಿ.
ಈ ಕಾರ್ಯಕ್ರಮ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಟಿವಿ Vikrama ದ ಕಾರ್ಯಕ್ರಮವನ್ನು ನಿರಂತರವಾಗಿ ವೀಕ್ಷಿಸಲು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಬಟನ್ ಒತ್ತಿ.